ಇವತ್ತಿನ ಪತ್ರಿಕಾ ಗೋಷ್ಠಿಯಲ್ಲಿ ಭಾಗಿಯಾಗಿರುವಂಥ ಪತ್ರಿಕಾ ಮಾಧ್ಯಮದ ಸಂಪಾದಕರು, ವರದಿಗಾರರು, ಟಿ ವಿ ಮಾಧ್ಯಮದ ಸ್ನೇಹಿತರು ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ಹೇರೂರು ಬಿ ಗ್ರಾಮದ ಸರ್ವೆ ನಂಬರ್ ಎರಡುನೂರ ಮೂವತ್ತೆಂಟು ಸರ್ಕಾರಿ ಸ್ಮಶಾನ ಭೂಮಿ, ಇದನ್ನು ಕೆಲವು ಅಧಿಕಾರಿಗಳನ್ನು ಭೂ ಮಾಪನ ಇಲಾಖೆ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಇವರಿಗೆ ಲಂಚವನ್ನು ಕೊಟ್ಟು ಅದೇ ಗ್ರಾಮದ ಕೆಲವರು ಆ ಜಮೀನನ್ನು ಏನು ಬರ್ತದೆ ನಕಾಶೆಯಲ್ಲಿ ಅದರ ಹಿಸ್ಸೆ ಬದಲಾವಣೆ ಮಾಡಿಕೊಂಡು ಎಲ್ಲಿ ಇವರಿಗೆ ಜಮೀನು ಇಲ್ಲ ಆ ಕಡೆ ಸ್ಮಶಾನ ಭೂಮಿ ತೋರಿಸಿ, ಮೊದಲಿಂದ ಪುರಾತನ ಕಾಲದಿಂದ ಇರುವಂಥ ಸ್ಮಶಾನ ಭೂಮಿಯಲ್ಲಿ ತಮ್ಮ ಹಿಸ್ಸೆಗೆ ಬರುವಂಥ ನಕಾಶೆ ಸೃಷ್ಟಿ ಮಾಡಿಕೊಂಡು ಇವತ್ತು ಆ ಗ್ರಾಮದ ಸ್ಮಶಾನ ಭೂಮಿಯನ್ನೇ ಕಿತ್ಕೊಂಡು ಇವತ್ತು ಅಲ್ಲಿ ತೊಂದರೆ ಉಂಟು ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇರೂರು ಗ್ರಾಮದ ಹಿರಿಯರೆಲ್ಲರೂ ಇವತ್ತು ಗ್ರಾಮಸ್ಥರೆಲ್ಲರೂ ಪತ್ರಿಕಾ ಮೂಲಕ ಇವತ್ತು ಜಿಲ್ಲಾಡಳಿತಕ್ಕೆ ಒಂದು ಮೆಸೇಜ್ ಕೊಡೋ ಮೂಲಕ ಇವತ್ತು ತಮ್ಮ ಮೂಲಕ ಒಂದು ನ್ಯಾಯ ಪಡೆಯುವ ಸಲುವಾಗಿ ಇವತ್ತು ತಮ್ಮ ಮುಂದೆ ಬಂದಿದ್ದಾರೆ. ಹೇರೂರು ಗ್ರಾಮದ ಮುಖಂಡರು ಹಿರಿ ಹುಲಿಕಂಠರಾಯವರು ಕೂಡ ಇಲ್ಲಿದ್ದಾರೆ. ಇನ್ನವರು ಹಿರಿಯರು ಸಾಯಿಬಣ್ಣ ಮಲ್ಲಿನಾಥ್ ಸಾಂಬಾ ಅವರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಸೈಯದ್ ಮುಲ್ಲಾ ಸಾಹೇಬರು, ರಾಜು ಸಿದ್ದಣ್ಣನವರು, ಶೇಖಪ್ಪ ಪೂಜಾರಿ, ಸಂಗಮೇಶ್ ಅವರು ಮತ್ತು ಮೋಹನ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇವರೆಲ್ಲರೂ ನಾವು ನಮ್ಮ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಭೀಮ್ಶಾ ಖನ್ನಾ ಅವರು ತಮ್ಮ ಮೂಲಕ ನಾವು ಜಿಲ್ಲಾಡಳಿತಕ್ಕೆ ಒಂದು ಆಗ್ರಹವನ್ನು ಮಾಡಲಿಕ್ಕೆ ತಮ್ಮ ಮೂಲಕ ನಾವು ಇಲ್ಲಿ ಬಂದಿದ್ದೇವೆ. ಇವತ್ತು ಹೇರೂರು ಬಿ ಗ್ರಾಮ ಸುಮಾರು ಒಂಬತ್ತು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಉಳ್ಳಂಥ ಒಂದು ದೊಡ್ಡ ಗ್ರಾಮ. ಅಲ್ಲೇ ಒಂದು ಗ್ರಾಮ ಪಂಚಾಯಿತಿ ಕೂಡ ಹೇರೂರು ಗ್ರಾಮದಲ್ಲೇ ಇದೆ. ಆ ಗ್ರಾಮಕ್ಕೆ ಇರುವಂಥ ಒಂದೇ ಒಂದು ಸ್ಮಶಾನ ಭೂಮಿ ಸುಮಾರು ಪುರಾತನ ಕಾಲದಿಂದಲೂ ಒಂಬತ್ತು ಎಕರೆ ಸ್ಮಶಾನ ಭೂಮಿ, ಅದು ಸರ್ಕಾರಿ ಸ್ಮಶಾನ ಅಂತ ಮೊದಲು ಇತ್ತು. ಗ್ರಾಮಸ್ಥರ ಹೇಳಿಕೆ ಪ್ರಕಾರ ಪಾಣಿಯಲ್ಲಿ ಕೂಡ ನಮೂದಾಗಿದೆ ಒಂಬತ್ತು ಎಕರೆ. ತದನಂತರ ಅಲ್ಲಿ ಕೆಲವು ಏನು ಆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಆಡಳಿತ ಪಂಚಾಯಿತಿ ಅಧ್ಯಕ್ಷರಾಗಿ ಸದಸ್ಯರಾಗಿ ಆಡಳಿತ ಮಾಡಿರುವಂಥ ರಾಜಶೇಖರ್ ಮಲ್ಲಿಕಾರ್ಜುನ, ಪ್ರಕಾಶ್ ತಂದೆ ಮಲ್ಲಿಕಾರ್ಜುನ್, ಅಂದರೆ ಈ ಮಲ್ಲಿಕಾರ್ಜುನ ಅವರ ಕುಟುಂಬ ಅವರ ಅಜ್ಜ ಇವರೆಲ್ಲ ಅದ ಪಾಣಿಯಲ್ಲಿ ಅವ್ರ ತಮ್ಮ ಹೆಸರು ಯಾವಾಗ ತಲಾಟಿಗಳ ಕೈಯಲ್ಲಿ ಬರವಣಿಗೆ ಇತ್ತು, ಅವ್ರ ಕೈಯಿಂದ ಇಲ್ಲಿಗಲಾಗಿ ಆ ಪಾಣಿಯಲ್ಲಿ ತಮ್ಮ ಹೆಸರನ್ನು ಸೇರಿಸ್ಕೊಳ್ತಾರೆ. ಸೇರಿಸ್ಕೊಂಡು ಅದು ಗ್ರಾಮದ ಹತ್ತಿರ ಇರೋದರಿಂದ ಗ್ರಾಮದ ಹತ್ತಿರ ಇರುವಂಥ ಎಲ್ಲ ಸುಮಾರು ಐದು ಎಕರೆ ಜಮೀನು, ಆ ಐದು ಎಕರೆ ಜಮೀನಿನಲ್ಲಿ ಇವತ್ತು ಅನಧಿಕೃತವಾಗಿ ನಿವೇಶನವನ್ನು ಮಾಡಿ ಪ್ಲಾಟ್ಗಳು ತಾವೇ ಹಾಕಿದ್ದಾರೆ. ಇವತ್ತು ಏನೇ ಮಾಡ್ಕೊಂಡಿಲ್ಲ ಏನಿಲ್ಲ, ಪ್ಲಾಟ್ಗಳು ಮಾಡಿಕೊಂಡು ನಿವೇಶನ ತಯಾರು ಮಾಡಿ ಗ್ರಾಮದ ಕೆಲವು ಜನರಿಗೆ ಮಾರಾಟ ಮಾರ್ಯಾರ. ಮತ್ತು ಅಲ್ಲಿ ಸರ್ಕಾರಿ ಸ್ಮಶಾನ ಭೂಮಿ ಇರೋದು, ಸರ್ಕಾರಿ ಜಮೀನು ಇರೋದರಿಂದ ಸರ್ಕಾರಿ ಕೆಲವು ಕಟ್ಟಡಗಳು ಕೂಡ ಅಲ್ಲಿ ಆಗಿದ್ದಾವೆ. ವಿಲೇಜ್ ಅಕೌಂಟೆಂಟ್ ಆಫೀಸ್ ಇದೆ ಒಂದು, ಮತ್ತು ಗ್ರಾಮಕ್ಕೆ ಸರಬರಾಜಾಗುವ ನೀರಿನ ಟ್ಯಾಂಕ್ಗಳಿವೆ. ಮತ್ತು ಅಲ್ಲಿ ಅದೇ ಗ್ರಾ ಜಮೀನಿನಲ್ಲಿ ಹಾದು ಹೋಗುವಂಥ ರಸ್ತೆ ಕೂಡ ಒಂದು ಗ್ರಾಮದ ರಸ್ತೆ, ಬೆಳಗುಂಪ ಹೋಗುವಂಥ ರಸ್ತೆ ಕೂಡ ಇರುತ್ತೆ. ಉಳಿದ ಜಮೀನು ಮಾರಾಟ ಮಾಡ್ಕೊಂಡಿದ್ದಾರೆ. ಇನ್ನು ಜಮೀನು ಖಾಲಿ ಆಗ್ಯದ ಅವರಿಗೆ. ಐದು ಎಕರೆ ಜಮೀನು ಅವರು ಪಾಣಿದಾಗ ನೋಡ್ಲಾಕ ಕಾಣಬರ್ತದೆ. ಇನ್ನು ಐದು ಎಕರೆ ಜಮೀನ್ದಾಗ ಎಷ್ಟು ಮಾರ್ಕೊಂಡು ಹೋಗ್ಯಾರ, ಇನ್ನೂ ಒಂದು ಎಕರೆ ಮೂವತ್ತು ಗುಂಟೆ ಇದು ಸ್ಮಶಾನ ಭೂಮಿ ಸರ್ಕಾರ ಜಮೀನು ಉಳ್ದದ. ಇಡೀ ಜಮೀನು ಅಲ್ಲಿರುವಂಥ ಎಲ್ಲ ಸಮಾಧಿಗಳು ಅದು ಸ ತಮ್ಮ ಹಿಸ್ಸೆಗೆ ಮಾಡ್ಕೊಂಡ್ಬಿಟ್ಟು ಸರ್ವೆ ಮಾಡುವ ಮೂಲಕ ಆಡಳಿತ ನಮ್ಮ ಜಿಲ್ಲೆಯಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ ಭೂಮಾಪನ ಇಲಾಖೆಯಿಂದ ಸರ್ವೆ ಮಾಡಿಸಿ ಅಲ್ಲಿ ಆ ಗ್ರಾಮದ ಸುತ್ತಮುತ್ತ ಇವತ್ತು ಸ್ಮಶಾನ ಭೂಮಿ ಅಂದರೆ ಸರ್ಕಾರಿಯವರಿಗೆ ಜಮೀನು ಸರ್ವೆ ಮಾಡೋದು ಗ್ರಾಮದವ್ರಿಗೆ ಗೊತ್ತಾಗಿರಬೇಕು, ಮತ್ತು ಅದಕ್ಕೆ ಸಂಬಂಧಪಟ್ಟ ಸುತ್ತಮುತ್ತ ಸರ್ವೆ ನಂಬರ್ಗಳಿಗೆ ನೋಟಿಸ್ ಹೋಗಬೇಕು. ಇದು ಯಾವುದೂ ಹೋಗೇ ಇಲ್ಲ. ಸುಮ್ಮ ಸುಮ್ಮನೆ ಇಲ್ಲೇ ಕುತ್ಕೊಂಡು ಎಲ್ಲಿ ಸ್ಮಶಾನ ಭೂಮಿ ಅದ ಅವ್ರ ಹಿಸ್ಸೆಗೆ ಬರುವಂತೆ ನಕಾಶೆ ತಯಾರು ಮಾಡಿಕೊಟ್ರು.
ಯಾವಾಗ ಬದಲಾವಣೆ ಆಗಿದೆ?
ಇದು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಬದಲಾವಣೆ ಮಾಡಿದ್ದಾರೆ ಸರ್. ಎರಡು ಸಾವಿರ ಹತ್ತು ಹನ್ನೊಂದರಲ್ಲಿ ಬದಲಾವಣೆ ಮಾಡಿ ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಜೆ ಸಿ ಬಿ ಮೂಲಕ ಅಲ್ಲಿರುವಂಥ ಎಲ್ಲ ಸಮಾಧಿಗಳನ್ನು ಕಿತ್ತಿ ತೆಗೆದಾರೆ. ಆ ಗ್ರಾಮಸ್ಥರು ಕೆಲವು ಜನ ಹೋಗಿ ಅಬ್ಜೆಕ್ಷನ್ ಮಾಡಿದ್ದಾರೆ, ಇದೇ ಸ್ಮಶಾನ ಭೂಮಿ ಇದ್ಯಾಕೆ ನೀವು ಕಿತ್ತಲ್ಗತ್ತೀರಿ, ಇದು ನಮ್ಮ ಪೂರ್ವಜರದು ಸ್ಮಶಾನ ಸಮಾಧಿಗಳವ ಅಂತ ಹೇಳಿ ಅಬ್ಜೆಕ್ಷನ್ ಮಾಡಿದಾಗ, ಇಲ್ಲ ಇದು ನಮ್ಮ ಇಷ್ಟಕ್ಕೆ ಬಂದದ, ಇಲ್ಲೇನಿಲ್ಲ, ಇಲ್ಲಿ ನೀವು ಯಾರು ಮಾಡಿ ಮಾಡಪ್ಲೇ ಇಲ್ಲ, ನೀವು ಬರಪ್ಲೇ ಇಲ್ಲ ಅಂಥೇಳಿ ಅವರೆಲ್ಲ ಹೆದರ್ಸಿದ್ದಾರೆ. ಹೆದರ್ಸಿದ ಮ್ಯಾಗ ಎಲ್ಲ ಊರ ಗ್ರಾಮಸ್ಥರೆಲ್ಲರೂ ಪ್ರತಿಯೊಂದು ಮನೆಯವರು ಸೇರಿ ಅಲ್ಲಿ ಧರಣಿ ಪ್ರಾರಂಭ ಮಾಡಿದ್ದಾರೆ. ಹದಿಮೂರನೇ ತಾರೀಕು ಧರಣಿ ಮಾಡಿದಂಥ ಸಂದರ್ಭದಲ್ಲಿ ಫರಹತಾಬಾದ್ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಸ್ಥಳಕ್ಕೆ ಹೋಗಿ ಅಲ್ಲೆಲ್ಲ ನಿಂತು ತಹಶೀಲ್ದಾರರಿಗೆ ಮಾಹಿತಿ ಕೊಟ್ಟು, ತಹಶೀಲ್ದಾರರು ಕೂಡ ಸ್ಥಳಕ್ಕೆ ಹೋಗಿ ಇಲ್ಲಿ ಈ ರೀತಿ ಸ್ಮಶಾನ ಕಿತ್ತಿದ್ದಾರೆ, ಸಮಾಧಿಗಳನ್ನು ಕಿತ್ತಿದ್ದಾರೆ, ಅದು ಅದೆಲ್ಲವನ್ನು ಕಣ್ಣಾರೆ ನೋಡಿ ನಾವು ನಿಮಗೆ ನ್ಯಾಯ ಕೊಡಿಸ್ತೇವೆ, ಆದಷ್ಟು ಬೇಗ ನಾವು ಇದು ಸರ್ವೆ ಮಾಡ್ತೀವಿ, ಇದು ಏನಾಗ್ಯದ ತಿಳ್ಕೊಂಡು ನಿಮಗೇನಪ್ಪ ಅಂದ್ರೆ ಅಲ್ಲಿವರೆಗೆ ನೀವು ಇಲ್ಲೇ ಶವ ಸಂಸ್ಕಾರ ಮಾಡ್ಬೋದು ಅಂಥೇಳಿ ಭರವಸೆ ಕೊಟ್ಟ ಮೇಲೆ ಗ್ರಾಮಸ್ಥರು ಧರಣಿ ವಾಪಸ್ ತಗೊಂಡಿದ್ದಾರೆ.
ಜೂನ್ ಜುಲೈನಲ್ಲಿ. ಅದಾದ ನಂತರ ಏನು ಮಾಡ್ತಾರೆ, ತಹಶೀಲ್ದಾರರು ಸರ್ವೆ ಮಾಡಿಸಿದ್ದಾರೆ. ಸರ್ವೆ ಮಾಡಿದ ಮೇಲೆ ಸರ್ವೆ ಮುಖಾಂತರ ಗೊತ್ತಾಯಿತು ಇದು ಹಿಸ್ಸಾ ಬದಲಾವಣೆ ಆಗಿದೆ. ಎಲ್ಲಿ ಈ ಸ್ಮಶಾನ ಭೂಮಿ ಅಂತ ಈ ಎರಡುನೂರ ಮೂವತ್ತೆಂಟು ಬಾರ್ ಒಂದು ಬರ್ತದೆ, ಅಲ್ಲಿ ಏನಪ್ಪ ಅಂದ್ರೆ ಸರ್ಕಾರಿ ಕಟ್ಟಡಗಳು, ಆಮೇಲೆ ರಸ್ತೆ, ನೀರಿನ ಟ್ಯಾಂಕ್ ಇದಾವೆ. ಇಲ್ಲಿ ಮೂಲ ಇಲ್ಲೇ ಮಾಡ್ತಾರೆ, ಇದು ಹಿಸ್ಸಾ ಬದಲಾವಣೆ ಮಾಡಿಕೊಂಡ್ರೆ ಇದು ರದ್ದುಪಡಿಸಿ ಮತ್ತೆ ನಿಮಗೆ ಮಾಡಿಸ್ಕೊಡ್ತೀವಿ ಅಂತ ಈ ಕಲಬುರಗಿ ತಹಶೀಲ್ದಾರರು ಮಧ್ವರಾಜ್ ಅಂತ ಇದ್ದರು. ಅವರು ಏನಪ್ಪ ಅಂದ್ರೆ ರಿಪೋರ್ಟ್ ಹಾಕಿ ಸರ್ವೆ ಡಿಪಾರ್ಟ್ಮೆಂಟ್ ಬರೆಸಿ ನಾವು ಇದು ರದ್ದುಪಡಿಸ್ತೀವಿ ಅಂತ ಹೇಳಿ ಅವರು ನಕಾಶೆ ಕೂಡ ತಯಾರು ಮಾಡಿಕೊಟ್ಟಿದ್ದರು. ಕಾಲ ಕಾರಣಾಂತರದಿಂದ ಅವರು ವರ್ಗಾವಣೆ ಆಗಿ ಹೋಯಿತು. ಅದಾದ ಮೇಲೆ ಅದು ಅಲ್ಲಿಗೆ ಸ್ಟಾಪ್ ಆಗಿ ಹೋಗಿ ಇವತ್ತು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಏನು ಪ್ರಮುಖ ಮುಖಂಡರಿದ್ದಾರೆ ಅವರನ್ನೆಲ್ಲ ಹೆದರ್ಸೋ ಕೆಲಸ. ನಮ್ಮ ಜಮೀನು ಬರ್ತದೆ, ನೀವೆಲ್ಲ ನಮಗೆ ತೊಂದರೆ ಕೊಡೋಗತ್ತೀರಿ, ನಿಮಗೆ ನಾವು ಸುಮ್ಮನೆ ಬಿಡೋದಿಲ್ಲ, ನೀವೆಲ್ಲ ಮುಂದೆ ಭಾಗವಹಿಸಿ ಈ ಒಂದು ಜಮೀನಿಗೆ ತೊಂದರೆ ಕೊಡ್ತಾ ಇದ್ರಿ, ನಿಮ್ಮನ್ನು ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಜೀವ ಭಯ ಕೂಡ ಹಾಕುವಂಥ ಕೆಲಸ ಆ ಕುಟುಂಬದವರು ಮಾಡ್ತಾ ಇದ್ದಾರೆ. ಇವತ್ತು ನಾವು ಸರ್ಕಾರ ಇಲಾಖೆಗೆ ನಾವೇನು ಹೇಳ್ತೇವೆ, ಜಿಲ್ಲಾ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ಈ ರೀತಿ ಅಕ್ರಮದಲ್ಲಿ ಭಾಗಿಯಾಗಿದ್ದಂಥ ಕೆಲವು ಭೂಮಾಪನ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು ವಿನಾಕಾರಣ ಸರ್ಕಾರಿ ಸ್ಮಶಾನ ಭೂಮಿಯನ್ನೇ ಒಬ್ಬರ ವೈಯಕ್ತಿಕ ಹೆಸರಿನ ಮೇಲೆ ಟ್ರಾನ್ಸ್ಫರ್ ನಕಾಶೆ ತಯಾರಿಸಿಕೊಟ್ಟಿದ್ದಾರೆ. ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಆಮೇಲೆ ಇದು ಏನು ಈ ರೀತಿ ಕೆಲಸ ಮಾಡಿದರೆ ಇವ್ರ ಮೇಲೆ ಕ್ರಿಪನ್ ಕ್ರಿಮಿನಲ್ ಮೊಕದ್ದಮೆ ದಾಖಲಾಯಿಸಿ ಇವತ್ತು ಆ ಗ್ರಾಮಸ್ಥರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಇರುವಂಥ ಜಮೀನು ಅವರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದೆ ಹೋದರೆ ನಾವು ಇವತ್ತು ಏನು ತಹಶೀಲ್ದಾರ್ ಭರವಸೆ ಕೊಟ್ಟು ಸುಮ್ಮನೆ ಬಿಟ್ಟಿದ್ದಾರೆ, ಇವತ್ತು ಅಲ್ಲಿ ಮತ್ತೆ ಏನಾದರೂ ಆದರೆ ತೊಂದರೆ, ಇವತ್ತು ಅಲ್ಲಿ ಯಾರಾದರೂ ಆ ಗ್ರಾಮದಲ್ಲಿ ಮೃತ ಹೊಂದಿದ್ದಾರೆ, ಅಲ್ಲಿ ಶವ ಸಂಸ್ಕಾರ ಮಾಡೋಕ್ಕೆ ಜಾಗನೇ ಇಲ್ಲ, ಇವರು ಬಂದು ಮತ್ತೆ ತೊಂದರೆ ಕೊಡ್ತಾರೆ. ಯಾರ್ಯಾರು ಮುಂದಾಗ್ತಾರೆ ಅವ್ರಿಗೆ ಗುಂಡಾಗಳಿಗೆ ಹಂಚಿ ಅವರಿಗೆ ಭಯ ಹಾಕೋ ಕೆಲಸ, ಜೀವ ಬೆದರಿಕೆ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಪ್ಪತ್ತೇಳನೇ ತಾರೀಕು ಬುಧವಾರ ದಿವಸ ತಿಮ್ಮಾಪುರ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಒಂದು ಬೃಹತ್ ಪ್ರತಿಭಟನೆ, ಆ ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನು ಕೊಡ್ತೇವೆ, ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇದು ಆದಷ್ಟು ಬೇಗ ಯಾರು ಇದರಲ್ಲಿ ಭಾಗಿಯಾದರೆ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಈ ಒಂದು ಪ್ರಕರಣಕ್ಕೆ ಇತ್ಯರ್ಥ ಹಾಡಬೇಕು. ಮತ್ತು ಆ ಸ್ಮಶಾನ ಭೂಮಿ ಏನಿದೆ ಸರ್ಕಾರಿದು, ಪೂರ್ವಜರಲ್ಲಿ ಯಾರ್ಯಾರು ಸಮಾಧಿಗಳಿವೆ ಆ ಜ ಆ ಜಾಗವನ್ನು ಮತ್ತೆ ಅವರಿಗೆ ವಹಿಸಿ ಕೊಡಬೇಕಂತ ಹೇಳಿ ನಾವು ಆಗ್ರಹ ಪಡಿಸಲಿಕ್ಕೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ತಮ್ಮ ಮೂಲಕ ನಾವು ಆ ಸರ್ಕಾರಿ ಇಲಾಖೆ ಜಿಲ್ಲಾಡಳಿತಕ್ಕೆ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೇವೆ. ನಮಸ್ಕಾರ.